ಬೇಕು, ಬೇಕೇ ಬೇಕು.
ದಿನಾಂಕ 21.02.2025ರಂದು ಬೆಳಗಾವಿ ಕೆಎಸ್ಆರ್ಟಿಸಿ ನಿರ್ವಾಹಕ ಹಾಗೂ ಚಾಲಕನ ಮೇಲೆ ಗೂಂಡಾವರ್ತನೆಯಂತೆ ನಡೆದುಕೊಂಡಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಇಂದು ಕರ್ನಾಟಕ ಯುವರಕ್ಷಣಾ ವೇದಿಕೆ ಖಾನಾಪುರ ತಾಲೂಕು ಘಟಕದ ವತಿಯಿಂದ ಒತ್ತಾಯಪೂರ್ವಕವಾಗಿ ಪ್ರತಿಭಟನೆ ಮಾಡಲಾಯಿತು. ಬೆಳಗಾವಿ ತಾಲೂಕಿನ ಬಾಳೆಕುಂದರಗಿ ಗ್ರಾಮದ ಕೆಲವು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ರಾಜ್ಯದಲ್ಲಿ ಶಾಂತಿಯನ್ನು ಕದಡುವ ಉದ್ದೇಶದಿಂದ ಸುಖ ಸುಮ್ಮನೆ ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕರಿಗೆ ಬಾಯಿಗೆ ಬಂದಂತೆ ಮಾತನಾಡಿ ಮರಾಠಿಯಲ್ಲಿ ಮಾತನಾಡು, ಇಲ್ಲ ಅಂದ್ರೆ ಮರಾಠಿ ಕಲಿತುಕೋ ಅಂತ ಮಾತನಾಡಿ ಬಸ್ ಕಂಡಕ್ಟರ್ಗೆ ತೀವ್ರವಾಗಿ ಗಾಯಗೊಳಗಾಗುವಂತೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಮನಬಂದಂತೆ ಥಳಿಸಿದ್ದಾರೆ. ಇದೇ ವಿಚಾರವಾಗಿ ಖಾನಾಪುರ ತಾಲೂಕಿನ ಮಾನ್ಯ ತಾಲೂಕು ತಹಶೀಲ್ದಾರರ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಹೋರಾಟದಲ್ಲಿ ತಾಲೂಕು ಅಧ್ಯಕ್ಷರಾದ ಪಾಂಡುರಂಗ ಗುಳನ್ನವರ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಮಡಿವಾಳರ, ಉಪಾಧ್ಯಕ್ಷರು ಸಂಜು ಬಾಳನ್ನವರ್, ಅಫ್ಜಲ್ ಐರಾಣಿ, ಅಜರುದ್ದೀನ್ ತಹಶೀಲ್ದಾರ್, ನಾಮದೇವ ಕಾಂಬಲೆ, ರಿಚರ್ಡ್ ಮಿನೆರಿಜಿಸ್, ಮನಸೂರ ಕಕ್ಕೇರಿ, ಕಾರ್ಯದರ್ಶಿ ಮತ್ತು ಸಹ ಕಾರ್ಯದರ್ಶಿಗಳಾದ ರಾಜು ತಿಗಡಿ ಹಿರೇಮಠ್, ಜಗದೀಶ್ ವಡೇರ, ಬಾಪುಸಾಬ್ ಮುಲ್ಲಾ ಉಪಸ್ಥಿತರಿದ್ದರು.
ತಾರೀಕಿನಂದು ಬೆಳಗಾವಿಯ ತಾಲೂಕಿನ ಬೆಳಗಾವಿ ತಾಲೂಕಿನ ಬಾಳೆಕುಂದ್ರದಲ್ಲಿ ನಡೆಯುವಂಥ ಘಟನೆ ಇಡೀ ರಾಜ್ಯವೇ ನಾಚಿಕೆ ಪಡುವಂಥ ವಿಷಯವಾಗಿದೆ. ಬಸ್ ಕಂಡಕ್ಟರ್ ನಿರ್ವಾಹಕರ ಮೇಲೆ ಅಲ್ಲಿ ಇರುವಂಥ ಕಿಡಿಗೇಡಿಗಳು ಬೈದು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ.
ಜಿಲ್ಲಾ ವರದಿಗಾರರು ಅಡಿವೆಪ್ಪ ಬಿ ಪಾಟೀಲ್.
ಇದು ಇಡೀ ಕರ್ನಾಟಕವೇ ತಲೆ ತಗ್ಗಿಸುವಂಥ ವಿಚಾರವಾಗಿದೆ. ಕ್ಷುಲ್ಲಕ ಕಾರಣಕ್ಕಾಗಿ ಟಿಕೆಟನ್ನು ಕನ್ನಡದಲ್ಲಿ ಕೇಳಿದ್ದಕ್ಕಾಗಿ ಈ ರೀತಿ ಅವರ ಮೇಲೆ ದಬ್ಬಾಳಿಕೆ ಮಾಡಿರೋದು ಇದು ಭಾಳ ದೊಡ್ಡ ವಿಷಯ, ಖಂಡನೀಯ ಅನ್ನಿಸ್ತದೆ. ಈ ರೀತಿ ಒಬ್ಬ ಸರ್ಕಾರಿ ನೌಕರಸ್ಥರ ಮೇಲೆ ಈ ರೀತಿ ದೌರ್ಜನ್ಯ ಆದಾಗ ಇನ್ನು ಜನಸಾಮಾನ್ಯರ ಕನ್ನಡ ಪರ ಕನ್ನಡ ಜನಗಳಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ಬೋದಿಲ್ಲ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಕೃತ್ಯಗಳು ನಡೀತಿರೋದು ಒಂದರ.